ರಾಯಚೂರಿನಲ್ಲಿ ಸಚಿವ ರಹೀಂ ಖಾನ್ಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಸರ್ಕಾರಿ ಪ್ರೌಢಶಾಲೆಗೆ ಕಟ್ಟಡ ಕಟ್ಟಲು ಅಡ್ಡಿಯಾಗಿರುವಂಥ ಹಿನ್ನೆಲೆಯಲ್ಲಿ ಸಚಿವರ ಕಾರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನಾಕಾರರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಭೆಯಲ್ಲಿ ಚರ್ಚಿಸಿ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ ಸಚಿವರು ಭರವಸೆಯನ್ನು ಕೊಟ್ಟಿದ್ದಾರೆ. ರಾಯಚೂರು ನಗರದ ನಗರಸಭೆ ಆವರಣದಲ್ಲಿ ಆಗಿರುವಂಥ ಘಟನೆ ಇದು. ರಾಯಚೂರಿನಲ್ಲಿ ಸಚಿವ ರಹೀಂ ಖಾನ್ಗೆ ಪ್ರತಿಭಟನೆಯ ಬಿಸಿ ಇದೆ. ಸರ್ಕಾರಿ ಪ್ರೌಢಶಾಲೆಗೆ ಕಟ್ಟಡ ಕಟ್ಟಲು ಅಡ್ಡಿಯಾಗಿದೆ ಅಲ್ಲಿ. ಹಾಗಾಗಿ ಇದ್ದಕ್ಕಿದ್ದಾಗೆ ಅಲ್ಲಿರುವಂಥ ಜನ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಮುಂದಾದರು. ಸಚಿವರ ಕಾರಿಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಕೂಡ ಮಾಡಿದರು. ಸಭೆಯಲ್ಲಿ ಚರ್ಚಿಸಿ ನಾವು ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ ಅಲ್ಲಿ ನೆರೆದಿರುವಂಥ ಜನರಿಗೆ ಭರವಸೆಯನ್ನು ನೀಡಿದರು. ರಾಯಚೂರು ನಗರದ ನಗರಸಭೆ ಆವರಣದಲ್ಲಿ ಆಗಿರುವಂಥ ಘಟನೆ ಇದು. ರಾಯಚೂರಿನಲ್ಲಿ ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್ಗೆ ಸರಣಿ ಪ್ರತಿಭಟನೆಯ ಬಿಸಿ ಇವತ್ತು ತಡೆದು ಸಚಿವರಿಗೆ ಘೇರಾವ್ ಹಾಕಿ ತುರ್ತು ಕ್ರಮಕ್ಕೆ ಪಟ್ಟಣ ಹಿಡಿದಿದ್ರು ಪ್ರತಿಭಟನಾಕಾರರು. ರಾಯಚೂರು ನಗರದ ನಗರಸಭೆ ಆವರಣದಲ್ಲಿ ಈ ಒಂದು ಘಟನೆ ಆಗಿದೆ.
Include higher education.
Kannada ಶಾಲೆ ಉಳಿಸಲೇಬೇಕು, ಕನ್ನಡ ಶಾಲೆ ಉಳಿಸಲೇಬೇಕು. ಅಕ್ರಮ ಕಟ್ಟಡ ನಗರಸಭೆ ತೆರವು ಮಾಡಲೇಬೇಕು. ಅಕ್ರಮ ಕಟ್ಟಡ ತೆರವು ಮಾಡಲೇಬೇಕು. ಅಕ್ರಮ ಕಟ್ಟಡ ನಗರಸಭೆ ತೆರವು ಮಾಡಲೇಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.